ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚಾಗಿ ಕೇಳಲ್ಪಡುತ್ತಿರುವ ಒಂದು ಹೆಸರು ಎಂದರೆ ಅದು brahmarakshasa. ಈ brahmarakshasa ಯಾರು, ಅವನ ಜನನ ಹೇಗಾಯಿತು ಮತ್ತು ಆತ ಎಲ್ಲಿ ಇರುತ್ತಾನೆ ಎಂಬುದರ ಬಗ್ಗೆ ಪ್ರಮುಖವಾಗಿ ಎರಡು ವಿಭಿನ್ನ ನಂಬಿಕೆಗಳಿವೆ. ಆ ನಂಬಿಕೆಗಳ ಬಗ್ಗೆ ಪ್ರಸ್ತುತ ವಿಡಿಯೋದಲ್ಲಿ ನಾವು ತಿಳಿಯೋಣ. ವೀಕ್ಷಕರೇ, ಮೊದಲನೆಯದಾಗಿ kantara ಮೂವಿಯಲ್ಲಿ ಈ brahmarakshasನ ಬಗ್ಗೆ ಒಂದು ವಿವರಣೆ ಇದೆ. ಆ ವಿವರಣೆ ಏನೆಂದರೆ, ಒಬ್ಬ ರಾಜ ತನ್ನ ಎಲ್ಲ ಕೆಲಸವನ್ನು ಮಾಡಿಸಲು ಯಾರೂ ಸಿಗದೇ ಇದ್ದಾಗ ಋಷಿಮುನಿಗಳ ಆಜ್ಞೆಯಂತೆ ತಪಸ್ಸನ್ನು ಮಾಡುತ್ತಾನೆ. ತಪಸ್ಸು ಫಲಿಸಿ ತಾನು ಏನೇ ಕೆಲಸ ಮಾಡಲು ಹೇಳಿದರೂ ಮಾಡುವ ಒಂದು ವಿಚಿತ್ರ ಆಕೃತಿ ಪ್ರಕಟವಾಗುತ್ತದೆ. ಅದೇ brahmarakshasa. ರಾಜನು ಹೇಳಿದ ಎಲ್ಲ ಕೆಲಸಗಳನ್ನು ಪೂರ್ತಿ ಮಾಡುತ್ತದೆ. ಮತ್ತೆ ರಾಜನ ಬಳಿ ಕೆಲಸ ಕೇಳಲು brahmarakshasa ಹೋದಾಗ ರಾಜನ ಬಳಿ ಯಾವುದೇ ಕೆಲಸ ಇರುವುದಿಲ್ಲ. ಆಗ brahmarakshasa ರಾಜನನ್ನೇ ಕೊಲ್ಲಲು ಹೋಗುತ್ತದೆ. ಇದನ್ನು ನೋಡಿದ ರಾಣಿಯು ತನ್ನ ಒಂದು ಕೂದಲನ್ನು brahmarakshasನಿಗೆ ಕೊಟ್ಟು, ಈ ಕೂದಲನ್ನು ನೇರವಾಗಿ ಮಾಡು ಎಂದು ಕೆಲಸ ಕೊಡುತ್ತಾಳೆ. ಅಂದಿನಿಂದಲೂ ಇಂದಿನವರೆಗೂ brahmarakshasa ಆ ಕೂದಲನ್ನು ನೇರ ಮಾಡುವ ಕೆಲಸದಲ್ಲಿಯೇ ಪಾತಾಳದಲ್ಲಿ ಇದ್ದಾನೆ ಎಂಬ ನಂಬಿಕೆ ಇನ್ನೂ ಇದೆ. ಇನ್ನು ಎರಡನೆಯ ನಂಬಿಕೆ ಪ್ರಕಾರ brahmarakshasa ಒಬ್ಬ ಮಹಾನ್ ಜ್ಞಾನಿ. ಅಂದರೆ ಪುರಾಣ, ವೇದ, ತಂತ್ರ, ಮಂತ್ರ ಎಲ್ಲವನ್ನೂ ತಿಳಿದ ವ್ಯಕ್ತಿಯ ಆತ್ಮವಾಗಿದೆ. ಅಂದರೆ ಎಲ್ಲವನ್ನೂ ತಿಳಿದ ಜ್ಞಾನಿಯು ಅಕಾಲಿಕವಾಗಿ ಅಥವಾ ಅನ್ಯಾಯ ಮೋಸಗಳಿಂದ ಸತ್ತರೆ ಅವನ ಆತ್ಮವು ಭಯಾನಕ ರೂಪ ಪಡೆದು ಬ್ರಹ್ಮರಾಕ್ಷಸವಾಗುತ್ತದೆ. brahmarakshasa ಒಮ್ಮೆ ಏನಾದರೂ ಮಾನವನ ದೇಹಕ್ಕೆ ಸೇರಿಕೊಂಡರೆ ಯಾರಿಂದಲೂ ಕಾಪಾಡಲು ಸಾಧ್ಯವಿಲ್ಲ. ಅಷ್ಟು ಶಕ್ತಿಶಾಲಿಯಾಗಿರುತ್ತಾನೆ brahmarakshasa. ಸಾಧಕರು brahmarakshasನನ್ನು ವಶಪಡಿಸಿಕೊಂಡು ತಮ್ಮ ಕಾರ್ಯಗಳನ್ನು ನೆರವೇರಿಸಿಕೊಳ್ಳುತ್ತಾರೆ. brahmarakshasa ಒಂದು ಶಕ್ತಿಶಾಲಿ ಚೇತನವಾಗಿದೆ. ಇದನ್ನು ಒಳ್ಳೆಯ ಮತ್ತು ಕೆಟ್ಟ ಎರಡೂ ಕೆಲಸಗಳಿಗೂ ಬಳಸಿಕೊಳ್ಳಬಹುದಾಗಿದೆ. brahmarakshasನನ್ನು ಸಾಧಿಸಿದ ಸಾಧಕರಿಗೆ ಅಷ್ಟೈಶ್ವರ್ಯಗಳನ್ನು brahmarakshasa ಪ್ರದಾನಿಸುತ್ತಾನೆ ಎಂದು ನಂಬಲಾಗಿದೆ. ಇಂತಹ ಕುತೂಹಲಕಾರಿ ವಿಡಿಯೋಗಳಿಗಾಗಿ ನಮ್ಮ AGOCHARA ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.